ಇವಾಗ ನಾನು ಹದಿನಾಲ್ಕು ಅಥವಾ ಹದಿನೈದು ತಿಂಗಳಿನ ಮಗುವಿನ activities ಹೇಗೆಲ್ಲ ಇರುತ್ತೆ ಅನ್ನೋದು ತಿಳಿಸ್ಕೊಡ್ತೀನಿ. ಈಗ ಫಸ್ಟ್ ಜಳಕ ಮಾಡಿಸ್ಕೊಂಬಂದ್ಬಿಡ್ತೀನಿ. ಅವಾಗ ಜಳ ಜಳಕ ಮಾಡಿಸ್ಕೊಂಬರೋದಕ್ಕೆ ಬಾತ್ರೂಮ್ಗೆ ಹೋಗೋಣ ಹೋಗೋಣ ಅಂತ ಅಂದ್ಬಿಟ್ಟು ಬಾತ್ರೂಮ್ಗೆ ಹೋಗ್ಬಿಡ್ತಾಳೆ. ಬೇಬಿ, ಜಳಕ ಮಾಡಿಸ್ಕೊಂಬರೋಣ? ಜಳಕ ಜಳಕ, ಬಾತ್ರೂಮ್ ಜಾರೋ, ಬಾತ್ರೂಮ್ ಎಲ್ಲೈತಿ, ಬಾತ್ರೂಮ್ ಜಾರೋ, ಊಟ ಜಾ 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 ಬಾತ್ರೂಮ್ ಜಾ ಬಾತ್ರೂಮ್ ಜಾ, ಜಳಕ ಜಳಕ ಮಾಡ್ಕೊಂಬರೋ ನಡಿ. ಫೋನ್ ನೋಡ್ತಾ ಇದ್ದಾಳೆ ಬರೀ. ನೋಡಿ, ಬಾತ್ರೂಮ್ಗೆ ಹೋಗ್ಬಿಡ್ತಾಳೆ ಈಗ. ಜಳಕ ಮಾಡಿಸ್ಕೊಂಡ್ಬಂದು ಆಮೇಲೆ ತೋರಿಸ್ತೇನೆ. ನೋಡಿ, ಜಳಕ ಅನ್ನೋತ್ಲಿ ಬಾತ್ರೂಮ್ಗೆ ಹೇಗೆ ಬಂದು ಜಳಕ ಮಾಡ್ತೀರಿ? ಇಲ್ಲಿ ಜಳಕ ಆದ ತಕ್ಷಣ ಜೇಜಿ ಮಾಡ್ತಾಳೆ. ನಡಿಮ್ಮ, ಜೇಜಿ ಮಾಡಿ ನಡಿ, ಜೇಜಿ ಮಾಡಿ ನಡಿಯಪ್ಪ. ಹ್ಞೂ ನೋಡಿ. ಹ್ಞೂ ಹಾಂ, ಅಕ್ಕಿ ಮಂತ್ರ ಹೇಳ್ತಾ ಇದ್ದಾಳೆ, ಗುರು ಬ್ರಹ್ಮ ಗುರು ವಿಷ್ಣು ಅಂತ. ಹಾಂ ಮಾಡಮ್ಮ, ಜೇಜಿ ಮಾಡು. ಹಾಂ ಹ್ಞೂ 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 ಅಲ್ಲಿ ತೆಳಗೆ ಮಾಡಮ್ಮ, ಮೇಲೆ ಎತ್ಕೊಂತೀನಂತ ಧನು. ಹ್ಞೂ ಇಲ್ಲೇ ದೇವರು ಮೇಲೆ ಆಗ್ತಾ ಇವೆ ನಮ್ಮ, ಹಾಗಾಗಿ ಅಕ್ಕಿ ತೆಳಗಲ್ಲೇ ಇದು ಮಾಡ್ತಾ ಇದ್ದಾಳೆ. ನೀ ಮಾಡಮ್ಮ, ಜೇಜಿ ಮಾಡ. ಹ್ಞೂ, ಜೇಜಿ ಮಾಡು. ಹ್ಞೂ ಹೇಳಮ್ಮ, ಗುರು ಬ್ರಹ್ಮ ಗುರು ವಿಷ್ಣು. ಹ್ಞೂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ್ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶಾಂತಿ ಶಾಂತಿ ಅನ್ನಮ್ಮ. ಹ್ಞೂ ಜೇಜಿ ಮಾಡಮ್ಮ. ರೀ ಓಂ ಉದೋ ಉದೋ ಅನ್ನ. ಹ್ಞೂ ನಮ್ಮನೆ ದೇವರು ಎಲ್ಲಮ್ಮ ಹಂಗೆ ಉದೋ ಉದೋ. ಜೈ ಶ್ರೀರಾಮ್ ಅನ್ನಮ್ಮ. ವೆರಿ ಗುಡ್, ಜೈ ಶ್ರೀರಾಮ್. ಹ್ಞೂ ಹ್ಞೂ ನಡಿ ಈಗ ಜೈ ಜೈ ಮಾಡಮ್ಮ. ಹ್ಞೂ ಹ್ಞೂ ಬಾ. ಹಾಯ್ ಮಾಡಮ್ಮ. ಹಾಯ್. ಹಾಂ, ನಮಸ್ಕಾರ ಮಾಡಮ್ಮ. ನಮಸ್ಕಾರ ಮಾಡು. ನಮಸ್ಕಾರ ನಮಸ್ಕಾರ ಮಾಡಮ್ಮ, ನಮಸ್ಕಾರ. ಹ್ಞೂ ನಾ ಇವಾಗ ನೋಡಿ, ನಾ ಏನಾದ್ರು ತೊಗೊಂಬಾ ಅಂದರೆ ಸಡನ್ನಾಗಿ ತಿಳ್ಕೊಂಡು ತೊಗೊಂಬರ್ತಾಳೆ. ಹಾಗೆ ಒಂದು ಸ್ವಲ್ಪ ತೊದಲು ತೊದಲು ಮಾತಾಡ್ತಾಳೆ. ನೋಡಿದ್ರಲ್ಲಿ ಇವಾಗ ಹೋಗು ಮಮ್ಮ ಪಪ್ಪ ಎಲ್ಲ ಮಾತಾಡ್ತಾಳೆ. ಇದನ್ನು ತೊಗೊಂಬಾರಮ್ಮ, ಅಲ್ಲಿ ಟೆಡ್ಡಿ ಬೇರ್ ತೊಗೊಂಬಾ, ಅದನ್ನು ಟೆಡ್ಡಿ ಬೇರ್ ತೊಗೊಂಬಾ. ಟೆಡ್ಡಿ ಬೇರ್, ಟೆಡ್ಡಿ ಬೇರ್, ಪಾನಿ ಬಾಟಲ್, ಪಾನಿ ಬಾಟಲ್ ತಂದಿನ. ಟೆಡ್ಡಿ ಬೇರ್ ತೊಗೊಂಬಾ ಅಮ್ಮ, ಟೆಡ್ಡಿ ಬೇರ್, ಟೆಡ್ಡಿ ಬೇರ್ ತೊಗೊಂಬಾ. ಟೆಡ್ಡಿ ಬೇರ್, ಟೆಡ್ಡಿ ಬೇರ್. ಹ್ಞೂ ಹಾಂ, ಟೆಡ್ಡಿ ಬೇರ್ ತೊಗೊಂಬಾ. ಹ್ಞೂ ಹ್ಞೂ Very good girl, very good girl. ಇದನ್ನ ತಗೊಂಬ, ಕಾರ್ ತಗೊಂಬ ಅಮ್ಮ. ಕಾರ್, ಕಾರ್ ಎಲ್ಲಿತ್ತಮ್ಮ? ಕಾರ್, ಹಾಂ, ಕಾರ್ ತಗೊಂಬ. ಹ್ಞೂ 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 ತೆಗಿಬಾರ್ದಮ್ಮ. ಯಾಕೆ? ರಿಮೋಟ್ ತಗೊಂಬ ಇಲ್ಲಿ. ರಿಮೋಟ್, ಟಿವಿ ರಿಮೋಟ್, ಹಾಂ, ಟಿವಿ ರಿಮೋಟ್. ಹಾಂ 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 ತಗೊಂಬ ಇಲ್ಲಿ. ಇಲ್ಲಿ ಇಲ್ಲಿ ತಗೊಂಬ ಇಲ್ಲಮ್ಮ. ಅಲ್ಲಿ ಹಚ್ಚ, ಈ ಕಡೆ ಹಚ್ಚನ, ತಗೊಂಬ ಇಲ್ಲಿ. ಇಲ್ಲಿ ತಗೊಂಬ ಇಲ್ಲಿ. ತಗೊಂಬ ಇಲ್ಲಮ್ಮ, ತಗೊಂಬ. ಆಮೇಲೆ ಹಚ್ಚನ, ತಗೊಂಬ ಇಲ್ಲಿ. ಟಿವಿ, ಟಿವಿ ಹಚ್ಚಕ್ಕೆ ಹೋಗ್ಬಿಟ್ಲಕ್ಕಿ ಇವಾಗ. ವಿಕ್ಸ್ ತಗೊಂಬ ಅಮ್ಮ, ವಿಕ್ಸ್. ಹಾಂ, ವಿಕ್ಸ್, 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 ವಿಕ್ಸ್ ತಗೊಂಬ ಅಮ್ಮ, ವಿಕ್ಸ್. ಹಾಂ, ತಗೊಂಬ ಇದನ್ನ. Very good girl. Slate ತಗೊಂಬ ಅದನ್ನ. ಸ್ಲೇಟ್ ಬರಿತೀಯಲ್ಲ, ಸ್ಲೇಟ್, ಸ್ಲೇಟ್. ಹಾಂ, ಸಿರಾಪ್, ಸ್ಲೇಟ್. ಏನು ಬರಿತೀಯಮ್ಮ? ಹ್ಞೂ, ಬರೀಯಮ್ಮ. ಹೀಗೆ ಸ್ಲೇಟ್ ಇಟ್ಕೊಂಡು ಏನಾದರೂ ಗೆಜ್ಜೆ ಆಡ್ತಾ ಇರ್ತಾಳೆ. ಅವರಣ್ಣ ಬರೆದು ಬರೆಯಲ್ಲಿದ್ದಾನೆ, ಬರಿತಿದ್ದಾನಲ್ಲ ಮನೆಯಲ್ಲಿ. ಹಂಗಾಗಿ ಹಿಂಗೆ ಹಿಂಗೆ ಗಿಜ್ಜಾಡ್ಕೊಂಡು ಕುಂತು ಬಿಡೋದು, ಹೌದಿಲ್ಲಮ್ಮ? ಹ್ಞೂ, ಇದೇ ಇದೇ ಎಲ್ಲಿತ್ತಮ್ಮ? ನೋಜ್ ಎಲ್ಲಿತ್ತಮ್ಮ? ನೋಜ್, ನೋಜ್, ನೋಜ್ ಎಲ್ಲಿತ್ತಮ್ಮ? ಹೇಳ್ತಾಳೆ. ಹಾಂ, nose. Very good girl. Eyes ಅಮ್ಮ, ಐಸ್, ಐಸ್, ಐಸ್. ಹ್ಯಾಟ್ ಎಲ್ಲಿತ್ತಮ್ಮ? Very good girl. Hands ಎಲ್ಲಿದಮ್ಮ? Hands ಬಿಡ ಬಿಡ. ಹ್ಯಾಂಡ್ಸ್, ಹ್ಯಾಂಡ್ಸ್. ಕೈ, ಕೈ ಎಲ್ಲಿದಮ್ಮ? ಏನದು? ಅಂಗಿ. ಹ್ಞೂ ಹ್ಞೂ ಹ್ಯಾಂಡ್ಸ್ ಎಲ್ಲಿದಮ್ಮ? ಹ್ಯಾಂಡ್ಸ್ ಎಲ್ಲಿ ಬಿಡಮ್ಮ, ಎಲ್ಲಿ ಬಿಡು. ಇಷ್ಟೆಲ್ಲ ಆ್ಯಕ್ಟಿವಿಟಿ ಇದೆ. ಇನ್ನು ನಿಮ್ಗೆ ಇನ್ನೂ ಏನಾದರೂ ಹೇಳಬೇಕು, ಕೇಳಬೇಕು ಅನ್ಸೋಂಗಿದ್ರೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಮಾಹಿತಿ ತಿಳಿಸ್ತಾ ಇರ್ತೀನಿ. ನಮಸ್ಕಾರ ಎಲ್ಲರಿಗೂ. ಬಾಯ್ ಮೇಡಮ, ಬಾಯ್. ನಿದ್ದೆ ಬಂದೈತಿ. ನೋಡಿದ್ರೆಲ್ಲ, ಇವತ್ತಕ್ಕ ಇಷ್ಟು ಮಾಹಿತಿ ತಿಳಿಸಿದ್ದೀನಿ. ಇನ್ನೂ ನಿಮಗೆ ಏನಾದರೂ ತಿಳಿಸ್ಬೇಕು ಅನ್ನೋಂಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸಿ, ಏನಾದರೂ ಹೇಳ್ತೇನೆ. Bye bye madam, bye. Very good.